ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Geetha sakkarayapatna. ನಾನಿವತ್ತು ಏನು ಟಾಪಿಕ್ ತೊಗೊಂಬಂದಿದ್ದೀನಿ, ಏನದ್ರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತಂದರೆ, ಅಂದರೆ ನಾವು ನಮ್ಮ ಈಗ ಬೈದರು ಯಾರಾದರೂ ನಮಗೆ ಏನಾದರೂ ಬೈದರು, ನಮಗೆ ಬೇಜಾರಾಯಿತು, ಹ್ಞೂ ಅಲ್ವಾ, ಯಾಕೆ ಬೈತಾರೆ ಅವ್ರು, ಯಾಕೆ ಅವ್ರ ಹತ್ರ ಯಾಕೆ ಬೈಸ್ಕೋಬೇಕು ನಾವು, ನಾನು ಯಾಕೆ ಬೈಸ್ಕೊಳ್ಳಿ, ನಾನು ಮಾಡಲ್ಲ ಕೆಲಸ ಅಂತ ಅಂತ ಅಂತಾರೆ. ಅದೇ ಒಬ್ಬರು ಹೇಳ್ತಾರೆ, ನಗ್ತಾ ಹೇಳ್ತಾ ಇರ್ತಾರೆ, ಅಯ್ಯೋ ಬಿಡಪ್ಪ, ನೀನು ಏನು ಮಾಡಿದ್ರು ಅಷ್ಟೇ, ನಿನಗೇನೈತೆ, ನಿಮ್ಮ ಇಲ್ಲ ಅಪ್ಪ ಅಮ್ಮ ತಂದಾಕ್ತಾರೆ, ಅಥವಾ ಮದುವೆ ಆಗಿದ್ದರೆ ಗಂಡ ತಂದಾಕ್ತಾರೆ, ಅಥವಾ ಇದೆ ನಿನಗೆ ಬೇಕಾದಷ್ಟು ಮಾಡಿರೋದಿದೆ, ನೀನು ಯಾಕೆ ಮಾಡೋಕೆ ಹೋಗ್ತೀಯಾ ಅಂತ ನಗ್ನಗ್ತಾ ಹೇಳ್ಕೊಂಡು ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರು ಅಂತ. ಈ ಆರಾಮಾಗಿದ್ದರೆ ಯಾರಾದರೂ ಕೊಡ್ತಾರಾ ನಮಗೆ? ಅಥವಾ ನಾವು ಏನಾರ ಒಂದು ಕಲ್ತಿರ್ತೀವಿ, ಅಥವಾ ಒಂದು ವಿದ್ಯೆ ಕಲ್ತಿರ್ತೀವಿ, ಅಥವಾ ಒಂದು ಕೈ ಕೆಲಸ ಕಲ್ತಿರ್ತೀವಿ, ಆ ಕೆಲಸ ನಮಗೆ ಕೈ ಬಿಟ್ಟು ಹೋಗೋದಿಲ್ವ? ಅಂದರೆ ಮಾಡ್ತಾಯಿದ್ರೆ ನಮಗೆ ಅದಕ್ಕೆ ಇನ್ನೊಂದು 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 ತ ಮೈಂಡಿಗೆ ಓಡ್ತಾ ಇರುತ್ತೆ. ನಾವು ಇನ್ನು ಮುಂದೆ ಏನು ಮಾಡ್ಬೋದು, ಇನ್ನು ಮುಂದೆ ಏನು ಓದ್ಬೋದು, ಅಥವಾ ನಾವು ಈ ಕೆಲಸದಿಂದ ನಾವು ಇನ್ನೂ ಹೆಂಗೆ ಮುಂದುವರಿಬೋದು ಅನ್ನೋದು ಮೈಂಡಲ್ಲಿ ಬರ್ತಾ ಇರುತ್ತೆ. ಅದೇ ನೀವು ಓದಿದ್ದೆ ಅಥವಾ ಓದಿದ್ದೀನಿ ಅಥವಾ ನನಗೆ ಓದಿದ್ದು ಮುಗ್ದಿದೆ, ನಾನು ಯಾಕೆ ಮಾಡಬೇಕು, ಮನೇಲಿ ಇಷ್ಟೊಂದಿದೆ, ಇಷ್ಟೊಂದೆಲ್ಲ ಸೌಕರ್ಯಗಳಿದೆ, ನಾನು ಯಾಕೆ ಕೆಲಸ ಮಾಡಬೇಕು, ನಾನು ಮಾಡಲ್ಲ ಅಂತ ಓಡಾಡ್ಕೊಂಡು ತಿರ್ಕೊಂಡಿದ್ರೆ ಏನಂತಾರೆ, ಪೋಲಿ ಅಥವಾ ಅಯ್ಯೋ ಅಯ್ಯೋ ಅಷ್ಟೊಂದು ಇದಿಲ್ಲ, ಆ ಥರ ಎಲ್ಲ ಬರ್ತವೆ ಮ ಜನರಲ್ಲಿ ವರ್ಡ್ಸ್ಗಳು. ಅದಕ್ಕೆ ಹೇಳೋದು, ನಾವು ಏನಾರನ್ನ ಕಲ್ತಿರೋದು, ಓದಿದ್ದನ್ನೇ ಆಗಲಿ, ಒಂದು ಕೆಲಸನೇ ಆಗಲಿ, ಬೇರೆ ಏನಾರಾದರೂ ಆಗಲಿ, ನಾವು ಇರೋವರೆಗೂ, ನಮ್ಮ ಜೀವ ಇರೋವರೆಗೂ ನಮಗೆ ಎಷ್ಟಾಗುತ್ತೋ ಅಷ್ಟು, ಅಂದರೆ ಅತಿಯಾಗಿ ಮಾಡು ಅಂತಲೂ ಹೇಳಲ್ಲ, ಬಟ್ ನಾವು ಈ ಸೋಂಬೇರಿತನ ಮಾಡಿಕೊಂಡು ಕೂತ್ಕೋಬಾರ್ದು. ಸೋಂಬೇರಿತನ ಮಾಡ್ಕೊಂಡು ಕೂತ್ಕೊಂಡ್ರೆ ನಾಲ್ಕು ಜನಕ್ಕೆ ಮಾಡಿ ಮಾತಾಡೋರ್ಗು ನಾವು ಎಲ್ಪ್ ಮಾಡಿಕೊಟ್ಟಂಗಾಗುತ್ತೆ. ಆಮೇಲೆ ನಮಗೆ ನಮ್ಮ ಸಮಯ ಸಂದರ್ಭ ಯಾವಾಗ ಹೇಗಿರುತ್ತೆ ಅಂತಲೂ ಸಹ ಹೇಳೋಕ್ಕಾಗೋದಿಲ್ಲ. ಆ ಸಮಯ ಸಂದರ್ಭನ ಉಪಯೋಗಿಸ್ಕೊಂಡು ನೂರಾರು ಜನ ನೂರು ನೂರಾರು ಥರ ಮಾತಾಡೋರು ಇರ್ತಾರೆ. ಹಾಗೆ ನಾವು ಇರೋದನ್ನು ಬಳಸ್ಕೊಂಡು ತಿನ್ನೋದಕ್ಕಿಂತ ಇರೋದಕ್ಕೆ ಅದನ್ನು ಸೇವ್ ಮಾಡ್ತಾ, ಬಟ್ ನಾವು ಸಹ ನಾವು ಇನ್ನೊಂದು ಇನ್ನೊಂದು ಕೆಲಸ ಮಾಡಿಕೊಂಡು ಮಾಡ್ತಾಯಿದ್ರೆ ಎಲ್ಪ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದಕ್ಕೆ ಹೇಳೋದು, ಹಿಂದಿನವರು ಸುಮ್ಮನೆ ಈ ಥರ ಗಾದೆಗಳೆಲ್ಲ ಮಾಡಿಲ್ಲ ನೋಡಿ. ಏನಂತಂದರೆ, ಬೈತ ಹೇಳ್ದವರು ಬೈತಾ ಹೇಳ್ದವರು ಬದುಕಕ್ಕೆ ಹೇಳಿದ್ರು, ನಗ್ತಾ ಹೇಳ್ದವರು ಕೆಡಕ್ಕೆ ಹೇಳಿದ್ರು ಅಂತ. ಅದು ನಿಜ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ ಕಣ್ರಿ. ಯಾಕೆ ಅದು ಮಾತು ಹೇಳ್ತೀನಿ ನಾನು ಅಂತಂದರೆ, ನನ್ನ ಜೀವನದಲ್ಲಿ ನನಗೆ ಗೊತ್ತಿರೋಂಥ ತುಂಬ ಇನ್ಸಿಡೆಂಟ್ಗಳು ಆಗಿದೆ. ಯಾಕೆ ಅಂತಂದರೆ, ಓದಿದವರು ಇದ್ದಾರೆ, ಬಟ್ ಮಾಡೋದು ನನಗೇನಾಗಿದೆ, ನನಗೇನು ತುಂಬ ಇದೆ, ತುಂಬ ಮಾಡಿರೋದಿದೆ, ತೋಟ ಎಲ್ಲ ಇದೆ, ನೋಡ್ಕೊಂಡು ತಿನ್ಕೊಂಡು ಮಾಡ್ಕೊಂಡಿರ್ತೀನಿ ಅಂತ. ತೋಟ ಮಾಡೋ ಏನು ನೋಡ್ಕೊಂಡು ಏನು ಮಾಡ್ಕೊಂಡು ಅದಕ್ಕೆಲ್ಲ ಮಾಡಬೇಕಲ್ವ, ಅದಕ್ಕೂ ಕೆಲಸ ಮೈ ಬಗ್ಗಿಸಿ ಕೆಲಸ ಮಾಡಬೇಕು. ಬೇರೆಯವ್ರನ್ನ ಈಗ ಬೇರೆಯವ್ರನ್ನ ನೆಚ್ಕೊಂಡ್ರೆ ಏನೂ ಮಾಡೋಕ್ಕಾಗೋದಿಲ್ಲ, ಬಟ್ ನಾವು ಅದರೊಳಗಡೆ ಹೋಗಿ ಮಾಡಿದ್ರೆ ಆಗೋದಲ್ವ, ಅದು ನಮ್ಮ ಕೈಗೆ ಸೇರೋದು. ಸುಮ್ಮನೆ ಕೂತ್ಕೊಂಡ್ರೆ ಬರುತ್ತಾ? ನನಗಿದೆ ನನಗಿದೆ ಅಂದರೆ ಅಂದರೆ ಯಾವುದೂ ಬರೋದಿಲ್ಲ. ಅಲ್ಲ, ಪ್ರತಿಯೊಂದೂ ಸಹ ಒಂದು ಜಮೀನು ಕೆಲಸ ತಗೊಳ್ಳಿ, ಒಂದು ಕೈ ಅಂದರೆ ಏನಾರು ಒಂದು ನಮ್ಮ ಕೈಯಿಂದ ಉದ್ಯೋಗ, ನಮಗೆ ಏನು ಗಂಡು ಮಕ್ಕಳಾದರೆ ಕಾರ್ಪೆಂಟ್ರಿಂಗ್ ಬರುತ್ತಾ ಅಥವಾ ಟೈಲರ್ಸ್ ಬರುತ್ತಾ, ಬೇರೆ ಬೆ ಏನೇ ಏನೇ ಪ್ರತಿಯೊಂದನ್ನು ಎನಿವನ್ ಎನಿವನ್ ಇದ್ರೂ ಸಹ ಅದನ್ನು ಮಾಡಿದ್ರೇನಲ್ವ ಆಗೋದು. ಸುಮ್ಮನೆ ಕೂತಿದ್ರೆ ಆಗಲ್ಲ. ಬೇರೆಯವ್ರು ನೂರು ಜನ ನೂರು ಥರ ಕೇಳ್ತಾರೆ, ಹಾಳಾಗಲಿ ಅನ್ನೋ ಥರನೇ ಹೇಳ್ತಾರೆ, ಹಾಳಾಗಲಿ ಬ ಹೋಗಲಿ ಅನ್ನೋ ಥರ ತುಂಬ ಕೆಡ್ಸೋರು ಇರ್ತಾರೆ. ಅದೇ ಬೈದು ಹೇಳ್ತಾರಲ್ಲ, ಇವತ್ತು ಅವ್ರು ಬೈದು ಹೇಳಿದ್ರು ಅಂತಂದರೆ ನಾವು ಹಿಂಗೆ ಬೈದ್ರಲ್ಲ ಅಂತ ಹಠ ಮಾಡ್ಕೊಂಡು ಕೂತ್ಕೊಳ್ಳೋದ್ರ ಬದಲು ಬಟ್ ಅದನ್ನು ಅದನ್ನು ಗ ಮನಸ್ಸಲ್ಲಿ ಇಟ್ಕೊಂಡು ಹಿಂಗೆ ಬೈದ್ರಲ್ಲ ನನಗೆ, ಹೌದು ನಾನು ಯಾಕೆ ಮಾಡಲ್ಲ, ನನಗೂ ಮಾಡೋಕ್ಕೆ ಬರತ್ತೆ, ನಾನು ನಾನು ಸಹ ಮಾಡೇ ಮಾಡ್ತೀನಿ ಇದನ್ನು ಅಂತ ಹಠದಿಂದನ ಆ ಕೆಲಸನ ಹಿಡಿದು ನೋಡಿ ನೀವು. ಆ ಏನು ಹಠ ಇರುತ್ತೆ ನಿಮಗೆ, ಆ ಕೆಲಸನ ಮೂವ್ ಮಾಡಿ ನೋಡಿ. ನೀವು ಒಂದು ಟೈಮ್, ಒಂದೇ ಒಂದು ಟೈಮ್ ನೀವು ಆಲೋಚನೆ ಮಾಡಿ, ನನಗೆ ಬೈದರು ಅಂತ ಥಿಂಕ್ ಮಾಡೋದು ಬದಲು ಬೈದ್ರಲ್ಲ ನನಗೆ ಯಾಕೆ ಬೈದರು, ನನಗೆ ಯಾಕೆ ಮಾಡೋಕ್ಕಾಗೋದಿಲ್ವ, ನಾನು ಸಹ ಮಾಡಿ ತೋರಿಸ್ತೀನಿ ಅಂತ ಒಂದು ಟೈಮ್ ಕೂತ್ಕೊಂಡು ಒಂದು ಐದು ಹತ್ತು ನಿಮಿಷ ಥಿಂಕ್ ಮಾಡಿ ನೀವು ಅದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಟು ನೀವು ಯೋಚನೆ ಮಾಡಿ ಯೋಚನೆ ಮಾಡಿ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆವಾಗ ನೋಡಿ, ಅವರು ಬೈದ್ರಲ್ಲ, ನಿಮಗೆ ಬ ಬೈದು ಹೇಳಿದ್ರಲ್ಲ, ಅವರು ಸಹ ನಿಮಗೆ, ಅವರಿಗೂ ಸಹ ನೀವು ಏನು ಇದು ಮಾಡೋಕ್ಕೆ ಬರೋದಿಲ್ಲ, ನಗ್ತಾ ಹೇಳ್ತಾರಲ್ಲ ಅವ್ರಿಗೂ ಸಹ ಅವರೇ ಅರ್ಥ ಮಾಡ್ಕೊತಾರೆ. ನಾಳೆ ದಿನ ನಿಮ್ಮನ್ನು ನೋಡಿ ಅರ್ಥ ಮಾಡ್ಕೊಳ್ತಾರೆ, ನೋಡಿ ನಾನು ಈ ಥರ ಹೇಳಿದ್ದೆ ಹೌದಲ್ವಾ, ಎಷ್ಟು ಹೆಂಗೆ ಬಂದ ನೋಡಿ ಇವನು, ನಾನು ಹಿಂಗೆ ಹಾಳಾಗ್ಲಿ ಅಂತ ಹೇಳಿದ್ದೆ ಅಂತ ಹಾಳಾಗೋನು ನಗ್ತಾ ಹೇಳ್ದವನು ಆ ಥರ ಹೇಳ್ತಾರೆ. ಬುದ್ಧಿವಂತ ನಗ್ತಾ ಬೈದು ಹೇಳಿದ್ರಲ್ಲ, ಅಬ್ಬಾ ನಾನು ಹೇಳಿದ್ಕೂ ಸಾರ್ಥಕ ಆಯಿತು, ಅವ್ರ ಮನಸ್ಸಲ್ಲೇ ಅವ್ರಿಗೆ ಬಂದ್ಬಿಡುತ್ತೆ. ಅಂದರೆ ನೀವು ಏನಾರು ಒಂದು ಕೆಲಸ ಮಾಡಿದ್ರಿ, ಅಥವಾ ನೀವು ಏನಾರು ಒಂದು ಮುಂದೆ ಜಾಬ್ ಮಾಡ್ಕೊಂಡ್ರಿ ಓದಿರೋದ್ರಿಂದ, ಅಥವಾ ನೀವೇನಾರು ಒಂದು ಕೆಲಸದಲ್ಲಿ ಇನ್ನೂ ಮುಂದುವರೆದ್ರಿ, ನಿಮ್ಮ ಕೆಲಸ ಸಕ್ಸಸ್ ಆಯಿತು, ಆಗ ನಿಮಗೆ ಆಲೋಚನೆ ಬರುತ್ತೆ, ಹೌದಲ್ವಾ ನಾನು ಅವತ್ತು ಸುಮ್ಮನೆ ಕೂತಿದ್ರೆ ನನಗೆ ದಿನಗಳು ಟೈಮ್ಗಳು ದಿನ ದಿನ ಹೋಗ್ತಾ ಇರುತ್ತೆ, ಟೈಮ್ಗಳೆಲ್ಲ ವೇಸ್ಟ್ ಆಗಿರೋದು. ಬಟ್ ನಾನು ಮಾಡಿದ್ರಿಂದ ನನ್ನ ಕೈಗೆ ಹೆಚ್ಚು ಹೆಚ್ಚು ಹಣನೂ ಸೇರ್ತು, ನನಗೆ ಜನನೂ ಸೇರ್ತು, ಹಣನೂ ಸೇರ್ತು, ನಾನು ಬುದ್ಧಿವಂತ ಆದೆ, ಜನ ಎಲ್ಲ ನನ್ನ ಹೊಗಳುತ್ತಾರೆ ಅಲ್ವಾ, ನಾನೆಷ್ಟು ದಡ್ಡ ಆಗ್ತಿದ್ದೆ ಅವತ್ತು ಕೂತಿದ್ರೆ ಅನ್ನೋದು ಮೈಂಡಲ್ಲಿ ಬಂದ್ಬಿಡುತ್ತೆ. ಅದೇ ಅದೇ ಉಪಯೋಗಿಸ್ಕೊಂಡು ಎಲ್ಲರೂ ಸಹ ಎಲ್ಲರೂ ಸಹ ಏನಾದರೂ ಅಷ್ಟೇ, ನಾವು ಕಲ್ತಿದ್ದೀವಿ, ನನ್ನ ಕೈಲಿ ಆಗಲ್ಲ, ಬಟ್ ಈಗ ಏನಾರು ಒಂದು ಆಗಿರುತ್ತೆ, ಒಂದು ಇಂಪಾರ್ಟೆಂಟ್ ಮನ್ ಮನುಷ್ಯನ ಜೀವನದಲ್ಲಿ ಯಾರಿಗಾರ ಒಂದು ಅಂದರೆ ಏನಾರು ಒಂದು ಆಗಿರುತ್ತೆ, ಏನಾರ ಒಂದು ಎಫೆಕ್ಟ್ ಆಗಿರುತ್ತೆ, ಅಯ್ಯೋ ನನಗಾಗಲ್ಲ, ನನಗೆ ಮಾಡೋಕ್ಕೆ ಬರೋದಿಲ್ಲ, ಹುಷಾರಿಲ್ಲ ಅಥವಾ ಆಕ್ಸಿಡೆಂಟು, ಬಟ್ ಬೇರೆ ಬೇರೆ ಏನಾರ ಆಗಿರುತ್ತೆ, ಹಾಗಿದ್ದ ನಂಗೆ ಹುಷಾ ನಂಗೆ ಮಾಡೋಕ್ಕಾಗೋದಿಲ್ಲ, ನನ್ನ ಜೀವನನೇ ಎಷ್ಟು ಮುಗ್ದೋಯ್ತು ಅನ್ನೋದು ಕುತ್ಕೊಳ್ಳೋದ್ರ ಬದಲು ಯಾಕಾಗಲ್ಲ, ನಾನು ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ, ನನಗೆ ಗೊತ್ತಿರೋ ಅಂಥದ್ದನ್ನು ನಾನು ಮಾಡ್ಕೊಳ್ಳೋಣ ಅಂಥೇಳಿ ನಮ್ಗೆ ಏನಾಗುತ್ತೋ, ನಿಮ್ಮ ಕೈಲಿ ಏನು ಅನಿಸುತ್ತೋ, ಬರಲ್ಲ ಅನ್ನೋದು ಯಾವುದೂ ಇಲ್ಲ ಮನುಷ್ಯಂಗೆ. ಮನುಷ್ಯ ಹಠ ಮಾಡಿದ್ರೆ ಯಾವ್ದು ಯಾವುದೂ ಇಲ್ಲ, ನಾವು ಮಾಡ್ತೀವಿ ಅನ್ನೋ ಮನಸ್ಸು ನಮಗಿರ್ಬೇಕಷ್ಟೇ ಅಲ್ವಾ. ಅದನ್ನು ಮಾಡಿದ್ರೆ, ನಾವು ಮಾಡ್ಕೊತ ಹೋದರೆ ನಮ್ಮ ಜೀವನದಲ್ಲಿ ನಾವೇ ಇದು ಬರೋದು, ನಮ್ಮನ್ನು ನಾವು ಯಾರೂ ಇದು ಮಾಡೋದು ಬರೋದಿಲ್ಲ, ನಮ್ಮನ್ನು ನಾವು ಬೆಳೆಸ್ಕೋಬೇಕು. ನಮ್ಮನ್ನು ನಾವು ಬೆಳೆದಾಗ ನೋಡಿ ಖುಷಿ ಪಡ್ತಾರೆ. ಬಟ್ ನಮಗೆ ನಾವು ಏನೇ ಸಂಪಾದಿಸಿದ್ರೂ ನಮಗಾಗುತ್ತೆ, ನಮ್ಮ ಮಕ್ಕಳಿಗಾಗುತ್ತೆ, ನಮ್ಮ ಮುಂದಿನ ಫ್ಯೂಚರ್ಗಾಗುತ್ತೆ ಹೊರತು ಬೇರೆಯವ್ರಿಗೆ ನಾವು ಹಿಂಗೆ ಸಂಪಾದಿಸಿ ತೊಗೊಳ್ಳಿ ಅಂತ ಯಾರೂ ಕೊಡೋದಿಲ್ಲ ಅಲ್ವಾ. ಹಾಗಾಗಿ ನಾನು ಹೇಳೋದಂತಂದರೆ, ಯಾರೇ ಓದಿದವರಾಗಲಿ ಅಥವಾ ಒಂದು ಕೆಲಸ ಕಲ್ತವರಾಗಲಿ, ಯಾರೇ ಪ್ರತಿಯೊಬ್ಬರನ್ನ ಸಹ ಕೂತು ಟೈಮ್ ವೇಸ್ಟ್ ಮಾಡಿ ದಿನಗಳನ್ನು ಕಳ್ಕೊಂಡು ಸುಮ್ಮನೆ ಎಂಜಾಯ್ ಮಾಡಿಕೊಂಡು, ಎಂಜಾಯ್ ಮಾಡೋದು ಒಂದು ಟೈಮ್ ಇರುತ್ತೆ, ಇಲ್ಲ ಅಂತ ಹೇಳಿಲ್ಲ. ಅದರಲ್ಲೂ ಈಗ ನೀವು ಸುಮ್ಮನೆ ಕೂತು ಎಂಜಾಯ್ ಮಾಡೋದ್ರಲ್ಲೂ ನೀವು ಕೆಲಸ ಮಾಡ್ತಾ ಕೆಲಸ ಮಾಡ್ತಾ ಆ ನಡುವೆಯಲ್ಲಿ ಒಬ್ರಿಗೊಬ್ರು ಬೆರೆತು ಒಂದು ಫ್ರೆಂಡ್ಶಿಪ್ ಆಗ್ಬೋದು, ಒಂದು ಕೆಲಸದ ನಡುವೆಯಲ್ಲಿ ಆ ಫ್ರೆಂಡ್ಶಿಪ್ಪು ಸಂಬಂಧಗಳು ಅದ್ರಲ್ಲಿ ನಡುವೆಯಲ್ಲಿ ಇದ್ದು ನೀವು ಎಂಜಾಯ್ ಮಾಡೋದಾಗೂ, ನೀವು ಒಬ್ಬರೇ ಸುಮ್ಮನೆ ಕೂತ್ಕೊಂಡು ಅಯ್ಯೋ ಅವನೇನು ಬಾ ಯಾವಾಗೂ ಫ್ರೀಯಾಗಿರ್ತಾನೆ, ಅಯ್ಯೋ ಅವನೇನು ಕರೆದ್ರೆ ಬರ್ತಾನೆ, ಆ ಥರದಕ್ಕೂ ಅಯ್ಯೋ ಅವ್ರು ಬ್ಯುಸಿ ಇದ್ದಾರೆ ಬರ್ತಾರೆ ಅವರು, ಅವ್ರ ಟೈಮ್ಗೂ ನಾವು ಹೋಗೋಣ, ಅವ್ರದ್ದೆಲ್ಲ ಕ್ಯಾಚ್ ಮಾಡ್ಕೊಂಡು ಆ ಥರ ಇರುತ್ತೆ. ಆವಾಗ ಆ ಥರ ಖುಷಿನ ಒಂದು ಸತಿ ಅಬ್ಸರ್ವ್ ಮಾಡಿ ನೋಡಿ. ಯಾಕೆಂದರೆ ಎಲ್ಲರೂ ಹಾಗೆ ಇರ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ತುಂಬ ಜನ ಎಷ್ಟೋ ಜನ ಲೈಫ್ನ ಒಂಥರ ಈಸಿಯಾಗಿ ಲೆ ಲೆಸ್ಸಾಗಿ ತೊಗೊಂಬಿಡ್ತಾರೆ. ಲೆಸ್ಸಾಗಿ ತೊಗೋಬೇಡಿ ಪ್ಲೀಸ್. ನನ್ನ ಅನಿಸಿಕೆ ಏನಂತಂದರೆ ಇದನ್ನು ಪ್ಲಸ್ಸಾಗಿ ಆ್ಯಡ್ ಮಾಡಿಕೊಂಡು ಯಾರೇ ಏನೇ ಹೇಳಿದ್ರೂ ಅವರು ಏನು ಹೇಳ್ತಾರೆ ಅನ್ನೋದನ್ನು ಒಂದು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ಅಂದರೆ ಅವ್ರು ಬೈದರು ಅಥವಾ ರಿಲೇಟಿವ್ ಆಗಲಿ, ಅಪ್ಪ ಅಮ್ಮನೇ ಆಗಲಿ, ಅಕ್ಕ ತಂಗಿ ಯಾರಾದ್ರೂ ಅಷ್ಟೇ, ನಿಮ್ಗೇನಾದರೂ ಹೇಳಿದ್ರೆ ತಂಗಿ ಹೇಳಿದ್ರು ಅಯ್ಯೋ ಚಿಕ್ಕವರು ಅವ್ರ ಮಾತು ನಾನೇ ಕೇಳಬೇಕು, ಅದು ತಪ್ಪು, ಅದನ್ನು ಅಂದ್ಕೋಬೇಡಿ. ಆ ಥರ ಏ ನಮ್ಮ ಮನಸ್ಸಿಗೆ ಮೈಂಡಿಗೆ ತೊಗೊಳ್ಳೇಬೇಡಿ. ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾರಾದರೂ ಏನಾದ್ರು ಒಂದು ಒಳ್ಳೆ ಮಾತು ಹೇಳಿದ್ರು ಅಂದರೆ ಆ ಒಳ್ಳೆ ಮಾತು ಏನಂತ ನಾವು ಗಮನಿಸಬೇಕು. ಆ ಗಮನಿಸಿದಾಗ ನಮಗೆ ಗೊತ್ತಾಗುತ್ತೆ ಅದ್ರ ಬಗ್ಗೆ ಏನು, ಹೌದಲ್ವ? ನಾವು ಯಾಕೆ ಈ ಥರ ಇರಬೇಕು? ನಾವು ಯಾವುದೇ ರೀತಿಲೂ ಟೈಮು ವೇಸ್ಟ್ ಮಾಡ್ಬೋದು. ಇವತ್ತಿನ ಕಾಲದಲ್ಲಿ ವೇಸ್ಟ್ ಮಾಡಿದಷ್ಟು ನಮಗೆ ವೇಸ್ಟ್ ಅದಲ್ವ? ಈಗ ನಾವು ಏನಾರು ಸುಮ್ಮನೆ ಕೂತಿರ್ತೀವಿ, ನಾ ನಾವು ಅವ್ರಿಗೆ ಹಿಂಗೆ ಅಂದ್ರಲ್ಲ, ನನಗೆ ಈ ಥರ ಅಂದ್ರಲ್ಲ ಅನ್ನೋದು ಅದೇ ಥಿಂಕ್ ಆಗ್ತಾಯಿರುತ್ತೆ, ಮೈಂಡಲ್ಲಿ ಅದೇ ಬರ್ತಾಯಿರುತ್ತೆ. ಅದೇ ನೀವು ಬಿಟ್ಬಿಟ್ಟು ಆ ಮೈಂಡಿಂದ ಹೊರಗೆ ಬಂದುಬಿಟ್ಟು ಬಂದು ಬನ್ನಿ ಬನ್ನಿ ಹೊರಗಡೆ, ನಿಮಗೆ ಏನು ಕೆಲಸ ಗೊತ್ತೋ ಕೆಲಸ ಮಾಡಿಕೊಂಡು ಆ ಕೆಲಸದ ಬಗ್ಗೆ ಗಮನ ಕೊಡ್ತಾ ಹೋಗಿ, ಮೈಂಡ್ ಫ್ರೆಶ್ ಆಗುತ್ತೆ. ಬ್ಯುಸಿಯಾಗಿರು ಲೈಫ್ನ ನಾವು ಎಷ್ಟು ಬ್ಯುಸಿಯಾಗಿ ಇಟ್ಕೊತೀವಿ, ಎಷ್ಟು ನಮ್ಮ ಮೈಂಡನ್ನ ಫ್ರೆಶ್ಶಾಗಿ ಬ್ಯುಸಿಯಾಗಿ ಮಾಡ್ಕೊತಾ ಬರ್ತೀವೋ ಯಾವುದೇ ಟೆನ್ಷನ್ ಸಹ ನಮಗೆ ಬರೋದಿಲ್ಲ. ಹಾಗೆ ನಾವು ಆರಾಮಾಗೂ ಸಹ ಇರ್ತೀವಿ. ನಾವು ಕೆಲಸ ಮಾಡಿದಷ್ಟು ನಮ್ಮ ಆರೋಗ್ಯನೂ ಅಷ್ಟೇ ಚೆನ್ನಾಗಿರುತ್ತೆ. ಅದೇ ನೀವು ಕೂತ್ಕೊಂಡು ಅಲ್ಲಿ ಇಲ್ಲಿ ಸೋಂಬೇರಿತನ ಮಾಡಿಕೊಂಡು ತಿನ್ನೋದ್ರಿಂದ ತುಂಬ ಅಂದರೆ ಆರೋಗ್ಯಕ್ಕೂ ತೊಂದರೆ, ಮನಸ್ಸಿಗೂ ನೋವು, ಈ ಥರ ಎಲ್ಲ ಆಗುತ್ತೆ. ನಾನು ಹೇಳೋದು ಇಷ್ಟೇ, ಎಲ್ರಿಗೂ ಅಷ್ಟೇ, ಯಾರಾದರೂ ಎಲ್ಲರೂ ಮಾಡ್ತಾರೆ ಇಲ್ಲ ಅಂತೇನಿಲ್ಲ, ಬಟ್ ಒಬ್ಬೊಬ್ಬರು ಲೇಸಿನೆಸ್ಸಾಗಿ ಕೂತಿರ್ತಾರೆ, ಅಂಥವ್ರಿಗೆ ನಾನು ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ ಯಾರೂ ಸಹ ಆ ಥರ ಕೂತ್ಕೊಳ್ಬೇಡಿ, ನಿಮಗೆ ಕೈಲಾದಷ್ಟು ಮಾಡ್ಕೊಳ್ಳಿ, ಎಷ್ಟು ಆಗುತ್ತೋ ಅಷ್ಟು ಮಾಡ್ಕೊಳ್ಳಿ. ನೀವು ಮ ನೀವು ದುಡಿದ್ರೆ ನಿಮಗೆ ಅದು ಸೇರೋದು, ನಿಮಗೆ ಹೇಳ್ಕೊಟ್ಟವರಾಗಲಿ ಅಥವಾ ನಿಮಗೆ ಬೈದವ್ರಿಗೆ ಆಗಲಿ ಯಾರಿಗೂ ಸೇರೋದಿಲ್ಲ, ಅದು ನಿಮಗೆ ಮಾತ್ರ ಸೇರೋದು. ಯಾಕಪ್ಪ ಇವತ್ತು ಈ ಟಾಕ್ ಟಾಪಿಕ್ ತೊಗೊಂಬಂದರು, ಯಾಕೆ ಹೇಳ್ತಿದ್ದಾರೆ ಇವರು ಅಂತಂದರೆ, ಒಂದು ಟೈಮ್ ನಾನು ಸಹ ಹೀಗೆ ಲೇಸಿನೆಸ್ ಮಾಡ್ಕೊಂಡಿದ್ದೆ. ಅಂದರೆ ನನಗೆ ಒಂದು ಹದಿನೆಂಟು ವರ್ಷಕ್ಕೆ ಮದುವೆ ಆಯಿತು.
ಆಗ ಒಂಥರ ಲೇಸ್ನೆಸ್ ಅವಾಗ ಗೊತ್ತಲ್ಲ ಆ ಟೈಮ್ಗಳಲ್ಲಿ, ಏ ಅನ್ನೋ ಥರ ಒಂಥರ, ಏ ಬಿಡು, ನಾ ನನಗೆ ನಾನು ಯಾಕೆ ಮಾಡಬೇಕು, ನನ್ನ ಮದುವೆ ನಮ್ಮ ನನ್ನ ಗಂಡ ದುಡ್ದು ಹಾಕ್ತಾನೆ, ನಾನು ಯಾಕೆ ಮಾಡಬೇಕು ಅನ್ನೋ ಥರ ಒಂಥರ ಲೇಜಿನೆಸ್ಸಲ್ಲಿ ಒಂಥರ ಏನೋ ಅನ್ನೋ ಥರ ಮನೇಲಿ ಕೂತ್ಕೊಳ್ಳೋದು, ತಿನ್ನೋದು, ಅಡುಗೆ ಮಾಡಿ ಅವ್ರು ಬೆಳಗ್ಗೆ ಡ್ಯೂಟಿಗೆ ಹೋದರೆ ಸಂಜೆ ಬರೋದು, ಆ ಸಂಜೆ ಎಲ್ಲ ಆರಾಮು ನಾನು ನಾಲ್ಕು ನಾನು ಫೋನ್ ಇಟ್ಕೊಳ್ಳೋದು, ಕೂತ್ಕೊಳ್ಳೋದು, ಸುಮ್ಮನೆ ಇದು ಇದೇ ಥರ ಮಾಡಿಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದೆ. ಒಂದು ಹೆಚ್ಚು ಕಮ್ಮಿ ಒಂದು ನಾಲ್ಕೈದು ವರ್ಷ ಟೈಮ್ ವೇಸ್ಟ್ ಮಾಡಿದೆ. ನನಗೆ ಪಕ್ಕದ ಮನೆ ಆಂಟಿ ಒಬ್ಬರು ಹೇಳ್ತಾಯಿದ್ರು ಆಗಾಗ, ಗೀತಾ ನೀನು ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯ, ಈ ಥರ ಟೈಮ್ ವೇಸ್ಟ್ ಮಾಡಬಾರ್ದು, ಇನ್ನೂ ಚಿಕ್ಕ ವಯಸ್ಸು, ದುಡಿಯೋ ಇದಿದೆ, ನಿನಗೆ ಕೈ ಕೆಲಸನೂ ಇದೆ, ಕುತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದ, ಏನಾದರೂ ಒಂದು ಮಾಡು, ನಿನಗೆ ಬರೋ ಕೆಲಸನೇ ಮಾಡ್ಕೊ, ಸುಮ್ಮನೆ ಕುತ್ಕೊಂಡು ಯಾಕೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು, ಕುತ್ಕೊಳ್ಳೋದು, ತಿನ್ನೋದು, ಅದೇ ನಾನು ನಿಂದು ಏನು ನಿನಗೇನು ಏಜ್ ಆಗಿದೆ, ಹಿಂಗೆ ಬೈಯೋರು ಆ ಆಂಟಿ. ನನಗೆ ಕೋಪ ಬರೋದಾಗ, ಹಾಂ ಈ ಆಂಟಿ ಯಾಕಂತಾರೆ, ಈ ಆಂಟಿ ನನಗೆ ತಂದಾಕ್ತಾರಾ, ನನಗೆ ಮಾಡಿಕೊಡ್ತಾರಾ, ಇವ್ರು ಯಾಕೆ ನನಗೆ ಈ ಥರ ಅನ್ಬೇಕು, ನನಗೆ ನನ್ನ ಗಂಡ ನಾನು ನನಗೆ ತಂದಾಕ್ತಾರೆ, ನಾನು ನಾನು ಕೂತ್ಕೊಂಡು ತಿಂತೀನಿ, ಇವ್ರಿಗೇನಾಗಿರೋದು ಅಂತಂತ ನಾನು ಈ ಥರ ಥಿಂಕ್ ಮಾಡ್ತಿದ್ದೆ. ಆಮೇಲೆ ಒಂದು ಹೀಗೆ ಕೂತಿದ್ದಾಗ ನನಗೂ ಎಷ್ಟೊತ್ತು ಅಂತ ಈ ಮನುಷ್ಯ ಯಾರಾದ್ರೂ ಅಷ್ಟೇ ಅಲ್ವಾ, ಕೂತ್ಕೊಂಡು ಮೊಬೈಲ್ ನೋಡ್ತಾ ಹಿಂಗೆ ಎಷ್ಟೊಂದು ದಿವಸ ಮಾಡಿದೆ, ಟೈಮ್ ತುಂಬ ತಗೊಂಡು ನಾನು ಸಹ ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಇದರಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಬಟ್ ನಾನೆಲ್ಲೂ ಹೊರಗಡೆ ತಿರ್ಗೋಕೆ ಹೋಗ್ತಿರಲಿಲ್ಲ. ಬಟ್ ಇದೇ ಇದೇ ಥರ ಮನೆ ಒಳಗಡೆನೇ ಇರೋದು, ತಿನ್ನೋದು, ಮಾಡೋದು, ಮಾಡ್ಕೊಂಡು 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 ಮಾಡ್ತಿದ್ದೆ ಹಿಂಗೇನೆ. ಇನ್ನು ಆಮೇಲೆ ಯಾಕೆ ನಾನು ಯಾಕೆ ಇದು ಮಾಡಬಾರ್ದು, ನಮ್ಮ ಮನೆಯವ್ರು ಒಂದು ದಿವಸ ಏನೋ ಹಿಂಗೆ ಏನೇನೋ ಮನೆ ಪ್ರಾಬ್ಲಮ್ಸ್ ಇರ್ತಾವಲ್ಲ, ಅದು ನನಗೇನೋ ಕೊಟ್ಟಿರಲಿಲ್ಲ. ಬಟ್ ನನಗೆ ಅವಾಗ ತುಂಬ ಬೇಜಾರಾಯಿತು, ನನಗೆ ಅಮೌಂಟು ಪ್ರಾಬ್ಲಮ್ ಇತ್ತು, ಆಗ ಕೇಳಿದ್ದಕ್ಕೆ ಕೊಟ್ಟಿರಲಿಲ್ಲ. ಹೌದಲ್ಲ, ನನಗೆ ಕೆಲಸ ಗೊತ್ತು, ನಾನು ಮಾಡೋದು ನಾನು ಮಾಡ್ತೀನಿ ಬಿಡು, ನಿನಗೆ ನಿನ್ನ ಹತ್ರ ಏನು ಕೇಳಬೇಕು, ನಾನು ಕಲ್ತಿ ನಾನು ಮಾಡ್ಕೊಳ್ತೀನಿ ರೀ. ಓ ನಿನಗೆ ದುಡ್ದಿದ್ರೆ ಗೊತ್ತಾಗೋದು, ಇಷ್ಟೆಲ್ಲ ಕುತ್ಕೊಂಡು ತಿಂದರೆ ಇನ್ನೇನು ಗೊತ್ತಾಗುತ್ತೆ ನಿನಗೆ, ನೀನು ಸಂಪಾದಿಸಿ ಮಾಡ್ತೀಯಲ್ಲ ಆವಾಗ ಗೊತ್ತಾಗೋದು ಅಂತ ಸುಮ್ಮನೆ ಅವರು ಪಾಪ ಸಿಟ್ಟಾಗಂದಿಲ್ಲ, ಕ್ಯಾಸುವಲಾಗಿ ಮಾಮೂಲಿಯಾಗಿ ಸುಮ್ಮನೆ ಹಂಗಂತ ಹೋದರು. ಅವಾಗ ನನಗೆ ನನಗೆ ಅನ್ಸಿದ್ದಿಷ್ಟೇ, ಹೌದಲ್ವ, ನನಗೆ ಕೆಲಸ ಬರುತ್ತೆ, ನಾನು ಯಾಕೆ ಮಾಡಬಾರ್ದು ಅಂತ ಮನೆಯಲ್ಲೇ ಮಿಷಿನ್ ಇತ್ತು, ಬಟ್ ನಾನು ಮಾಡ್ತಿರಲಿಲ್ಲ, ಸೋಂಬೇರಿತನ ಮಾಡ್ಕೊಂಡಿದ್ದೆ. ಆಗ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ನಾನು ಮಾಡಬೇಕಲ್ವ, ನನ್ನ ಕೆಲಸ ನಾನು ಮಾಡಿಕೊಂಡ್ರೆ ನನ್ನ ಖರ್ಚಿಗಾರ ಆಗುತ್ತಲ್ವ ಅಂತ ನಾನು ಸ್ಟಾರ್ಟ್ ಮಾಡ್ಕೊಂಡು ಆವತ್ತಿಂದ ಮನೆಯಲ್ಲೇ ಮಾಡ್ಕೊತಾ ಇದ್ದೆ. ಅದ ನಡುವೆ ನಮ್ಮ ಪಾಪು, ನಾನು ನಾನು ಪ್ರೆಗ್ನೆನ್ಸಿ ಆದೆ, ಪಾಪು ಆಯಿತು. ಅದಾದಮೇಲೆ ಸ್ವಲ್ಪ ಗ್ಯಾಪ್ ಆಯಿತು, ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಪಾಪು ಒಬ್ಬ ದೊಡ್ಡವನಾದಮೇಲೆ ಮತ್ತೆ ಆ ಕೆಲಸನೇ ನಾನು ಕಂಟಿನ್ಯೂ ಮಾಡಿಕೊಂಡೆ. ಕಂಟಿನ್ಯೂ ಮಾಡಿಕೊಂಡು ಆ ಕೆಲಸ ಸಹ ಮಾಡಿಕೊಂಡು ನಾನು ಹೇಗೋ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಿದ್ದೆ. ನಮ್ಮ ಮನೆಯವ್ರು ಅದೇ ಅಂದರು, ಬೇ ಬಿಡಮ್ಮ ನೀನು, ನಾನು ಸುಮ್ಮನೆ ಹಂಗಂದೆ ನಿನಗೆ, ಅದನ್ನೇ ಒಂದು ಹಠ ಮಾಡ್ಕೊಂಡು ಮಾಡ್ತಿದ್ದೀಯಲ್ಲ, ಗ್ರೇಟ್ ಬಿಡು ನೀನು ಅಂತಂದರು. ನನಗೆ ನನಗೆ ನೋಡಿ ಇಲ್ಲಿ ಏನೇನಾಯಿತು, ನಮ್ಮ ಹಸ್ಬೆ ಹಸ್ಬೆಂಡ್ ಹೇಳಿದ್ದು ನನಗೆ ಒಂದು ಒಂದು ಕೋಪ ಬಂತು, ಪಕ್ಕದ ಮನೆ ಆಂಟಿಗೆ ಹೇಳಿದ್ರಲ್ಲ ಅಂತಲೂ ಕೋಪ ಬಂತು. ಅವರಿಬ್ಬರು ಹೇಳಿದ್ದು ನಂಗೆ ತಪ್ಪಲ್ಲ, ಬಟ್ ನಾನಿವತ್ತು ನನಗೆ ಏನೇ ಒಂದು ಖರ್ಚಿಗಾಗಲಿ, ಇನ್ನು ಏನಾರ ಒಂದು ಸಂದರ್ಭ ಬಂತು, ಏನಾರ ಸಂಕಷ್ಟದಲ್ಲಿದ್ದಾರೆ, ಅವ್ರಿಗೆ ಏನಾರು ಹೆಲ್ಪ್ ಮಾಡಬೇಕು ಅಂದರು ಎಷ್ಟೋ ಟೈಮ್ ನಮ್ಮ ಹಸ್ಬೆಂಡ್ಗೂ ಸಹ ಹೆಲ್ಪ್ ಮಾಡಿದ್ದೀನಿ. ಹಾಗೆ ನಾವು ಹಿಂಗೆ ನಾವು ಮಾಡಿದಾಗ ಖುಷಿ ಪಡ್ತಾರೆ, ಆಮೇಲೆ ನನಗೂ ಒಂದು ಒಂದು ಖುಷಿ ಇರುತ್ತೆ, ನಾನು ಮಾಡ್ತಿದ್ದೀನಿ ಅನ್ನೋದು ಆ ಥರ ಆಗುತ್ತೆ. ಅದರ ನಡುವೆನೂ ಸಹ ನನಗೆ ಬೇರೆ ಥರ ಹುಷಾರಿಲ್ಲದ ಥರ ಎಲ್ಲ ಆಗೋಯ್ತು ತುಂಬ. ಆ ನಡುವೆಲಿ ಬಿಟ್ಟು ಸಹ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ ನಾನು. ನಾನು ಯಾಕೆ ಬಿಡಬೇಕು, ನನ್ನ ಕೆಲಸ ನಾನು ಮಾಡಲೇಬೇಕು ಅಂತೇಳಿ ಮುಂದುವರಿಸಿದೆ. ಹಾಗೆ ನಾನು ಅದನ್ನು ಅಂತ ಹೇಳ್ತಿಲ್ಲ, ಬಟ್ ಈ ಥರ ತುಂಬ ಜನ ಇರ್ತವ್ರೆ, ಈ ಥರ ಮಾಡ್ಕೊಂಡಿದ್ದಾರೆ. ನಾನು ಓದಿದ್ದೀನಿ, ನಂದು ಓದು ಮುಗ್ದಾಯಿತು, ನಾನು ಹೋಗಲ್ಲ, ನಾನು ಕೆಲಸ ಮಾಡಲ್ಲ, ನನಗೆ ಸಾಕು ಇಷ್ಟೇ, ಇರೋದನ್ನು ನೋಡ್ಕೊತಿ ಇರೋದನ್ನು ಮಾಡ್ಕೊತಿ ಅಂತ ಆ ಥರ ಮಾಡಬೇಡಿ. ಇರೋದರಲ್ಲಿ ಇನ್ನಷ್ಟು ರೂಢಿಸ್ಕೊಂಡು ನಿಮ್ಮ ಜೀವನವನ್ನು ಇನ್ನೂ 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 ಹೆಚ್ಚಾಗಿ ಅದನ್ನು ನಿಮಗೆ ಎಷ್ಟಾಗುತ್ತೋ ಅಷ್ಟನ್ನು ಯೂಸ್ ಮಾಡಿಕೊಂಡು ನೀವು ದುಡಿಯೋದಕ್ಕೆ, ಖುಷಿ ಪಡೋದಕ್ಕೆ, ಖುಷಿ ಒಂದು ಅಂದರೆ ದುಡಿಮೆ ಅನ್ನೋದೇ ಒಂದು ಲೆಕ್ಕ ಅಲ್ಲ ಇಲ್ಲಿ. ಇದರಲ್ಲಿ ನಾವು ಏನು ಕೆಲಸ ಮಾಡ್ತೀವಿ ಅದರಲ್ಲಿ ಖುಷಿ ಕಾಣೋದ್ರಲ್ಲಿ ಒಂದು ಜೀವನ ಇರುತ್ತೆ. ಇನ್ನೊಬ್ಬರಿಗೆ ಇನ್ನೊಬ್ರನ್ನ ಅಂದ್ರಂತ ಕೋಪ ಮಾಡ್ಕೊಳ್ಳೋದು ಬದಲು ಅದೇನು ಅಂದ್ರು ಅಂತ ಥಿಂಕ್ ಮಾಡ್ಕೊಳೋದ್ರಲ್ಲಿ ಇರುತ್ತೆ. ಆಮೇಲೆ ಅವ್ರು ನಗ್ತಾ ಹೇಳಿದ್ರಲ್ಲ, ಅವರು ಸಹ ಇನ್ನೊಂದು ಸತಿ ರಿವೆಂಜ್ ಮಾಡ್ತಾರೆ. ನಾನು ಈ ಥರ ಹೇಳಿದ್ನಲ್ವಾ ನೋಡು, ಇವ್ರು ಈ ಥರ ಮಾಡ್ಕೊಂಡಿದ್ದಾರೆ, ನಾನು ಹಿಂಗೆ ಹಾಳಾಗಲಿ ಅಂತ ಹೇಳಿದ್ದೆ, ಬದುಕ್ತಿದ್ರೆ ಚೆನ್ನಾಗಿ ಅಂತ ಅವರೇ ಇನ್ನೊಂದು ಸತಿ ನೆಕ್ಸ್ಟ್ ಟೈಮ್ ಮಾತಾಡ್ತಾರೆ. ಆ ಥರ ಆಗಬೇಕು. ಅದು ನನ್ನ ನನ್ನ ಅನಿಸಿಕೆ ಅಭಿಪ್ರಾಯವನ್ನು ನಿಮಗೆ ಹೇಳಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ಈ ವಿಚಾರದಿಂದ, ಇವ್ರನ್ನ ತಪ್ಪು ಹೇಳಿದ್ರ ಸರಿ ಹೇಳಿದ್ರ ಅನ್ನೋದ್ರ ಬಗ್ಗೆ ಸಹ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಚಾನಲ್ಗೆ ಎಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಸಂಪೂರ್ಣ ನೋಡಿ ಲೈಕ್ ಮಾಡಿ. ವಿಡಿಯೋ ಸಂಪೂರ್ಣ ನೋಡಿದ ನಂತರ ನಿಮ್ಗೆ ಏನು ಅನಿಸ್ತು ಇದ್ರ ಬಗ್ಗೆ ಅಂತ ಸಹ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Okay, bye, thank you for watching, bye bye.